ನಮಸ್ಕಾರ ಸ್ನೇಹಿತರೆ, ಮಾಧು ಮಾದೇಶ್ ಯೂಟ್ಯೂಬ್ ಚಾನಲ್ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಏನು ಮನೆ ತೋರ್ತಾ ಇದ್ದೇನೆ ಅಂದ್ಕೊಂಡ್ರೆ ನೋಡಿ, ಹಳ್ಳಿಗಳಲ್ಲಿ ಮನೆ ಕಟ್ತಾರೆ. ಅದು ಹೇಗೆ ಕಟ್ತಾರೆ ಪ್ಲ್ಯಾನಲ್ಲಿ ಅಂತ ಸಿಟಿಗೂ ಹಳ್ಳಿಗೂ ಕಂಪೇರ್ ಮಾಡಿ ನೋಡಿ, ಈ ವಿಡಿಯೋ ನೋಡಿ ಗೊತ್ತಾಗುತ್ತೆ. ನೋಡಿ ಸ್ನೇಹಿತರೆ, ಇದು ಅರವತ್ತೈದು ಅಡಿ ಬೇಸ್ ಮಟ್ಟ ಸ್ನೇಹಿತರೆ. ನೋಡಿ, ಟೋಟಲ್ ಅರು ಅರವತ್ತೈದು ಅಡಿ ಉದ್ದ ಇದೆ, ಇಪ್ಪತ್ತೈದು ಅಡಿ ಅಗಲ ಇದೆ. ನೋಡಿ ಸ್ನೇಹಿತರೆ, ಅದು ಫ್ರಂಟು ಫ್ರಂಟ್ ರೋಡ್ ಇದೆ. ಫಸ್ಟ್ ಒಂದು ಹಾಲು, ಮತ್ತು ಕಿಚನ್ನು, ಮತ್ತು ಬಾಕ್ಸ್ ಇದೆ, ಅದು ಖಾಲಿ ಇದೆ. ಅದು ಚಿಕ್ಕದಾಗಿ ಕಾಣ್ತಾ ಇದೆಯಲ್ಲ ದೇವ್ರ ಮನೆ, ಮತ್ತು ಬೆಡ್ರೂಮು, ಮತ್ತು ಆ ಕೆಳಗಡೆ ಇದಕ್ಕೆ ಕಾಣ್ತಾ ಇದೆಯಲ್ಲ ಪ್ಯಾಸೇಜ್ ಸ್ನೇಹಿತರೆ, ಪಕ್ಕ ಈ ಮನೆಗೆ ಬರೋಕ್ಕೆ. ಮತ್ತು ಅಲ್ಲಿ ಪ್ಯಾಸೇಜ್ ಪಕ್ಕ ಎರಡು ರೂಮ್ ಇದೆ, ಒಂದು ಒಂದು ಬಾತ್ರೂಮು ಮತ್ತು ಒಂದು ದೇವ್ರ ಮನೆ, ಇದು ಬೆಡ್ರೂಮು. ಒಟ್ಟಲ್ಲಿ ಡಬಲ್ ಬೆಡ್ರೂಮ್ ಮನೆ ಸ್ನೇಹಿತರೆ. ಡಬಲ್ ಬೆಡ್ರೂಮು, ಕಿಚನ್ನು, ದೇವ್ರ ಮನೆ ಮತ್ತು ಪ್ಯಾಸೇಜು ಈ ಪಕ್ಕದ ಮನೆಗೆ ಬರೋಕ್ಕೆ ಅಣ್ಣ ತಮ್ಮಂದಿರಿದ್ದಾರೆ. ಇದು ನೀರು ಮನೆ, ಇದು ಬಾತ್ರೂಮ್ ಅಟ್ಯಾಚ್. ನೋಡಿ, ಇನ್ನು ಸೆಕೆಂಡ್ ಒನ್ನು, ಆ ಮನೆಯಿಂದ ಈ ಮನೆಗೆ ಎಂಟ್ರಿ. ಅದು ಹಾಲು, ಇದು ಕಿಚನ್ನು, ಮತ್ತು ಇದು ದೇವ್ರ ಮನೆ. ಅದು ಜಾಗ ಉಳಿಯುತ್ತೆ ಸ್ನೇಹಿತರೆ, ಎಂಟಿ ಜಾಗ ಸ್ಪೇಸ್ ಉಳಿಯುತ್ತೆ. ಅಲ್ಲಿ ಹುಡುಗ ನೀರು ಹಾಕ್ತಾ ಇದೆ ನೋಡಿ. ಮತ್ತು ಅದು ಬೇ room, double bedroom, double room, ಮತ್ತು ಆ ಕಡೆ ಬಾತ್ರೂಮು. ನೋಡಿ, ಹಳ್ಳಿ ಹಳ್ಳೀಲಿ ಮನೆ ಕಟ್ಟಿರೋದು, ಹಳ್ಳಿ ಈ ಥರ ಪ್ಲಾನಲ್ಲಿ ಮನೆ ಕಟ್ಟಿದ್ದಾರೆ ನೋಡು. ಪೂರ್ವ ಪಶ್ಚಿಮ ಅದು ಎಂಟ್ರೆನ್ಸ್ ತಗೋತಾರೆ. ಅದು ಆ ಇದಕ್ಕೆ ನಾರ್ತಲ್ಲಿ ಬರ್ತದೆ ಸ್ನೇಹಿತರೆ, ನಾರ್ತಲ್ಲಿ ಎಂಟ್ರಿ ಬರುತ್ತೆ ಅಲ್ಲಿ. ಆ ಜಲ್ಲಿ ಇದೆಯಲ್ಲ ಅಲ್ಲಿ, ಹಾಂ ಇದು ಮಣ್ಣು ಮಣ್ಣು ಹಾಕ್ತಾರೆ ಸ್ನೇಹಿತರೆ. ಮಣ್ಣು ಹಾಕಿ ಜಲ್ಲಿ ಹಾಕಿ ಗ್ರೋಟ್ ಹಾಕ್ತಾರೆ ನೋಡಿ ಸ್ನೇಹಿತರೆ. ಇದು ನಮ್ಮನೆ ಸ್ನೇಹಿತರೆ, ಡೂಪ್ಲೆಕ್ಸು ಕೆಳದ ಮೇಲಿಂದ ತೆಗೆದಿರೋದು. ಇದು ಸ್ಪೇಸ್. ಇನ್ನೊಂದು ಹುಳು ಸಾಕು ಮನೆ ಸ್ನೇಹಿತರೆ. ಇದು ಖಾಲಿ ಜಾಗ ಇದೆ. ಇಲ್ಲಿ ನಮ್ಮ ಪಕ್ಕದಲ್ಲೇ ನಮ್ಮ ದೊಡ್ಡಪ್ಪರದ್ದು ಇದು ಸೈಟು ಸ್ನೇಹಿತರೆ, ಮನೆ. ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಆದಷ್ಟು ಶೇರ್ ಮಾಡಿ. Thank you for watching.